ಆತ್ಮೀಯರೇ, ಮತ್ತೊಂದು ಮಾಹಿತಿ, ಈ ಒಂದು ಅಪ್ಲಿಕೇಶನ್ ನಾವು ಸಬ್ಮಿಟ್ ಮಾಡಿದಂಥ ಸಂದರ್ಭದಲ್ಲಿ ಅದರಲ್ಲಿ ಏನಾದರೂ ಕೂಡ ಕರೆಕ್ಷನ್ಸ್ ಇದ್ದರೆ ಅದನ್ನು ನಾವು ಹೇಗೆ ಸರಿಪಡಿಸ್ಕೊಳ್ಬೇಕು ಅನ್ನೋದನ್ನು ಕೂಡ ಮತ್ತೊಂದು ಆಪ್ಷನ್ ಬಿಟ್ಟಿದ್ದಾರೆ ಮೊನ್ನೆ. ಅದು ಏನಪ್ಪ ಅಂತೇಳಿದರೆ, ಈಗ ಲಾಗಿನ್ ಆದ ತಕ್ಷಣ ಈ ಒಂದು ಪೇಜ್ ಓಪನ್ ಆಗುತ್ತೆ. ನೀವೆಲ್ಲ ಇನ್ಸ್ಟ್ರಕ್ಷನನ್ನು ಓದಿರ್ತೀರಿ, ಅದನ್ನು ಮಾಹಿತಿಯನ್ನೆಲ್ಲ ತೊಗೊಂಡಿರ್ತೀರಿ. ಈಗ ಆಲ್ರೆಡಿ ನಿಮಗೆಲ್ಲ ನೈಂಟಿ ಪರ್ಸೆಂಟು ಅಪ್ಲೋಡ್ ಮಾಡೋದು ಹೇಗೆ, ರೀಸೈಸ್ ಮಾಡೋದು ಹೇಗೆ ಅನ್ನೋದನ್ನು ನಾನು ಈ ಮೊದಲಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಈಗ ಏನಾದರೂ ಅಪ್ಲಿಕೇಶನ್ ಸಬ್ಮಿಟ್ ಕೊಟ್ಟಂಥ ಸಂದರ್ಭದಲ್ಲಿ ತಪ್ಪಾದಾಗ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಕೂಡ ಮತ್ತೊಂದು ಆಪ್ಷನ್ ಕೊಟ್ಟಿದ್ದಾರೆ. ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಇಲ್ಲಿ ಮಾಹಿತಿ ಒದಗಿಸ್ತೀನಿ. ಈ ರೀತಿ ಲಾಗಿನ್ ಆದ ತಕ್ಷಣ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ಏನು ಸಬ್ಮಿಟ್ ಮಾಡಿರ್ತೀರಿ, ಒಂದು ಮಗುವಿಂದ ಏನಾದರೂ ಕೂಡ ಕರೆಕ್ಷನ್ ಇರುತ್ತೆ, ತಪ್ಪಾಗಿರುತ್ತೆ, ಅದನ್ನು ಸರಿಪಡಿಸಲಿಕ್ಕೆ ಮತ್ತೊಂದು ಅವಕಾಶ ಇದೆ. ಅದು ರಿವ್ಯೂ ಭಾಗಕ್ಕೆ ಹೋಗ್ತೀರಿ. ಆ ರಿವ್ಯೂ ಭಾಗಕ್ಕೆ ಹೋದಾಗ ಇಲ್ಲಿ ನೀವು ಇಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಅಪ್ಲಿಕೇಶನ್ ರಿವ್ಯೂನಲ್ಲಿ ಒಂದನೇದು ಪ್ರಿಂಟ್ ಅಪ್ಲಿಕೇಶನ್ ಇದೆ, ಮೂವ್ ಟು ಕ್ಲಸ್ಟರ್ ಲೆವೆಲ್ ಇದೆ, ಸಬ್ಮಿಟೆಡ್ ಅಪ್ಲಿಕೇಶನ್ಸ್ ಇದೆ, ಪೆಂಡಿಂಗ್ ಅಪ್ಲಿಕೇಶನ್ಸ್ ಅಂತ ಆಪ್ಷನ್ ಇದೆ, back to school, physical education teacher, withdrawal ಮತ್ತು ಲಾಸ್ಟ್ ಇದೆ ನೋಡಿ Roll Back ಅಂತಕ್ಕಂಥದ್ದು. ಆ Roll Back ಮೇಲೆ ನೀವು ಕ್ಲಿಕ್ ಮಾಡಬೇಕು. ಹೀಗೆ Roll Back ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಎಷ್ಟು ಮಗುವಿಂದು ಮಾಹಿತಿಯನ್ನು ಒದಗಿಸಿರ್ತೀರಿ ಅಷ್ಟೆಲ್ಲದೂ ಕೂಡ Roll Back application ಸೆಕ್ಷನಿಗೆ ಬಂದಿರುತ್ತೆ. ನಾವು ಎಷ್ಟು ಬಾರಿ ಕ್ಲಿಕ್ ಮಾಡ್ತೀವೋ ಆ ಬಾರಿ. ಇಲ್ಲಿ ಲಾಸ್ಟಿಗೆ ಒಂದು ಆಪ್ಷನ್ ಇದೆ, ಆ್ಯಕ್ಷನ್. ಈ Roll Back ಆಮೇಲೆ ನಾವು ಹಿಂಗೆ ಕ್ಲಿಕ್ ಮಾಡಿದಾಗ ಅದು ಕೇಳುತ್ತೆ ಇಲ್ಲಿ, are you sure to want to roll back of this application? Okay ಕೊಟ್ಟರೆ ಆ ಒಂದು ಮಗುವಿನ ಅಪ್ಲಿಕೇಶನ್ನ ನಂಬರನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಆ ನಂಬರನ್ನು ಎಂಟ್ರಿ ಮಾಡಿದಾಗ ಅದು ಇಲ್ಲಿ ಮತ್ತೆ ಮಾಹಿತಿ ಓಪನ್ ಆಗುತ್ತೆ. ನೋಡಿ, ನಾನೀಗ ನಿನ್ನೆ ದಿವಸ Roll Back ಆಪ್ಷನಿಗೆ ಹೋಗಿ ಈ ಪ್ರಕಾರ ಮಾಡಿದ್ದೆ, ಅದನ್ನು ಕೇಳಿತ್ತು, ಓಕೆ ಕೊಟ್ಟೆ. ಅಲ್ಲಿ ಸಂಪೂರ್ಣವಾಗಿ ಆ ಮಗುವಿಂದು ಮಾಹಿತಿ ಈಗ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಆ ಅಪ್ಲಿಕೇಶನನ್ನು ನಾವು ಸಬ್ಮಿಟ್ ಅಪ್ಲಿಕೇಶನ್ ಏನು ಮಾಹಿತಿ ಇರ್ತದೆ ಅದನ್ನು ನಾವಿಲ್ಲಿ ಎಂಟ್ರಿ ಮಾಡಿದರೆ ಆ ಮಗುವಿನ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿ ಇಲ್ಲಿ ಓಪನ್ ಆಗುತ್ತೆ. ಅಲ್ಲಿ Roll Back ಆಪ್ಷನ್ನಲ್ಲಿ ಹೋಗಿ ನಾವು ಆ ಮಗುವಿನ ಒಂದು ಮಾಹಿತಿಯನ್ನು ಮತ್ತೊಂದು ಸರಿ ಎಡಿಟ್ ಮಾಡುವಾಗ ಆ ಮಗುವಿನ ಎಸ್ ಎ ಟಿ ಎಸ್ ನಂಬರನ್ನು ಹಾಕಿ ಮತ್ತು ಹೊಸ್ದಾಗಿಂದ ಆ ಒಂದು ಅಪ್ಲಿಕೇಶನನ್ನು ಫಿಲ್ ಮಾಡ್ತಾ ಬರ್ತೀವಿ. ಈಗ ರಿವ್ಯೂನಲ್ಲಿ ಹೋಗ್ತೀರಿ, ಅಲ್ಲಿ Roll Back ಆಪ್ಷನನ್ನು ನಾನು ಹೇಳಿದೆ. ನನ್ನಲ್ಲಿ ಎಷ್ಟು ಅಪ್ಲಿಕೇಶನ್ಗಳು ನಾನು ಆ ಆಪ್ಷನಿಗೆ ಹೋಗಿದ್ದೆ ಅದನ್ನು ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ Roll Back applications ಯಾವುದೂ ಇಲ್ಲ, ಅಂದರೆ ನಾನು ಹಾಕಿದಂತಹ ಅಪ್ಲಿಕೇಶನ್ಸ್ Roll Back okay ಕೊಟ್ಟರೆ ಇಲ್ಲಿ ಸಬ್ಮಿಟ್ ಸಕ್ಸಸ್ಫುಲಿ ಆದಂಥ ಎಲ್ಲ ಅಪ್ಲಿಕೇಶನ್ಸ್ಗಳು ಹೋಗಿ ಮತ್ತೆ ನಾವು ಹೊಸದಾಗಿರ್ತಕ್ಕಂಥ ಅಪ್ಲಿಕೇಶನನ್ನು ಹಾಕಲಿಕ್ಕೆ ಅವಕಾಶ ಇರ್ತದೆ. ಇದನ್ನು ನಾವುಗಳು ಇಲ್ಲಿ ಗಮನಿಸಬೇಕು. ಈಗ ನೋಡಿ, ಮತ್ತೆ ನಾನು ನಿಮಗೆ ತೋರಿಸ್ತಾ ಇದ್ದೇನೆ.